ಈ ನಮ್ಮ ಕರ್ನಾಟಕ ರಾಜ್ಯದ ರಾಜಕಾರಣಿಯೊಬ್ಬರ ಹೆಂಡತಿ ಅಕ್ರಮ ವಲಸಿಗನ ಜೊತೆಯಲ್ಲಿ ಅಕ್ರಮವಾಗಿ ಅಕ್ರಮ ಸಂಬಂಧವನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಈ ಅಕ್ರಮ ಸಂಬಂಧ ತಪ್ಪು ಅಂತ ಇಡೀ ರಾಜ್ಯದ ಜನತೆಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಈ ಅಕ್ರಮ ಸಂಬಂಧವನ್ನ ಕಾನೂನು ಒಪ್ಪೋದಿಲ್ಲ ಅಂತಲೂ ಈ ನಮ್ಮ ಸ್ವಯಂ ಘೋಷಿತ ಸಂವಿಧಾನ ರಕ್ಷಕರಿಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. ಹೀಗಿದ್ರೂ ಸಹ ಕೇರಳದ ರಾಜಕಾರಣಿಯೊಬ್ಬ ನಮ್ಮ ಕರ್ನಾಟಕಕ್ಕೆ ಬಂದು ಈ ಅಕ್ರಮ ವಲಸಿಗನ ಮೇಲೆ ನೀವು ಮಾನವೀಯತೆಯನ್ನು ತೋರ್ಬೇಕು, ಆತನ ಮೇಲೆ ನೀವು ಕರುಣೆಯನ್ನು ತೋರ್ಬೇಕು, ನಿಮ್ಮ ಹೆಂಡತಿಯ ಜೊತೆಯಲ್ಲಿ ಅಕ್ರಮವಾಗಿ ಅಕ್ರಮ ಸಂಬಂಧವನ್ನ ಹೊಂದೋದಕ್ಕೆ ನೀವು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತಾನೆ. ಇದಕ್ಕೆ ದೆಹಲಿಯಲ್ಲಿ ಕುಳಿತಿರುವಂತಹ ರಾಜಕಾರಣಿಗಳು ಹೌದು ಹೌದು, ನೀವು ಅವನ ಮೇಲೆ ಅನುಕಂಪವನ್ನ ತೋರ್ಬೇಕು, ಮಾನವೀಯತೆಯನ್ನ ತೋರ್ಬೇಕು, ನಿಮ್ಮ ಹೆಂಡತಿಯ ಜೊತೆಯಲ್ಲಿ ಅಕ್ರಮವಾಗಿ ಸಂಬಂಧವನ್ನು ಹೊಂದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತೆಲ್ಲ ಹೇಳಿಕೆಗಳನ್ನ ನೀಡ್ತಾ ಅಕ್ರಮ ಸಂಬಂಧವನ್ನ ಏನ್ ಹೇಳಿ ಅಕ್ರಮ ಸಂಬಂಧವನ್ನ ಸಕ್ರಮವಾಗಿ ಸಕ್ರಮ ಸಂಬಂಧವಾಗಿ ಪರಿವರ್ತನೆಯನ್ನ ಮಾಡೋದಕ್ಕೆ ಕಾನೂನು ತರಬೇಕು ಅಂತೆಲ್ಲ ಹೋರಾಟಗಳನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಹಾಗೆ ನಿರ್ಧಾರಗಳನ್ನೆಲ್ಲ ತೆಗೆದುಕೊಳ್ತಾರೆ. ಇಂತಹ ಅಕ್ರಮ ಸಂಬಂಧಗಳಿಗೆ ನೀವು ಬೆಂಬಲವನ್ನ ನೀಡ್ತೀರಾ? ರಾಜ್ಯದ ಜನತೆ ನಿಮ್ಗೆ ಕೇಳ್ತಾ ಇರೋದು, ಅಕ್ರಮ ಸಂಬಂಧಗಳಿಗೆ ನೀವೆಲ್ಲ ಬೆಂಬಲವನ್ನು ನೀಡ್ತೀರಾ? ಯಾವನಾದ್ರೂ ಒಬ್ಬ ಖಂಡಿತವಾಗಿಯೂ ಇಂತಹ ಅಕ್ರಮ ಸಂಬಂಧಗಳಿಗೆ ಬೆಂಬಲವನ್ನು ನೀಡೋದಿಲ್ಲ. ಹೀಗಿರುವಾಗ ಅದ್ ಹೇಗ್ರಿ ನಮ್ಮ ರಾಜ್ಯದಲ್ಲಿ ಅಕ್ರಮವಾಗಿ ಮನೆಗಳನ್ನ ಕಟ್ಟಿ ನೆಲಸಮವನ್ನ ಮಾಡಿದ ನಂತರ ಅಕ್ರಮವಾಗಿ ಯಾರೆಲ್ಲ ಮನೆಗಳನ್ನ ಕಳ್ ಕಟ್ಟಿ ಮನೆಗಳನ್ನೆಲ್ಲ ಕಳ್ಕೊಂಡಿದ್ರು ಅಂತವ್ರಿಗೆಲ್ಲ ಸಕ್ರಮವಾಗಿ ನಮ್ಮ ತೆರಿಗೆ ಹಣವನ್ನ ಬಳಸ್ಕೊಂಡು ನಮ್ಮ ರಾಜ್ಯದ ಆಸ್ತಿಯನ್ನ ಬಳಸ್ಕೊಂಡು ಅದ್ ಹೇಗ್ರಿ ಮನೆಗಳನ್ನ ಕಟ್ಕೊಡ್ತೀರಾ? ಹೇಗ್ ಕಟ್ಕೊಳ್ತೀರಾ? ಕಾನೂನಿನಲ್ಲಿ ಇದಕ್ಕೆಲ್ಲ ಅವಕಾಶ ಇದೆಯಾ? ಇಂಥವ್ರ ಮೇಲೆ ಮಾನವೀಯತೆಯನ್ನ ತೋರ್ಬೇಕಾ? ಕರುಣೆಯನ್ನ ತೋರ್ಬೇಕಾ? ಅದೆಷ್ಟೋ ಅದೆಷ್ಟೋ ಹಿಂದೂಗಳು ಅಕ್ರಮವಾಗಿ ಮನೆಗಳನ್ನ ಕಟ್ಟಿ ಆ ಮನೆಗಳನ್ನ ಕಳ್ಕೊಂಡಿದ್ದಾರೆ. ಕಳ್ಕೊಂಡಿಲ್ವಾ? ಎಷ್ಟೋ ನನ್ನ ಬಡಾವಣೆಗಳನ್ನ ಹೇಳಿ ನನ್ನ ಕಣ್ಮುಂದೆನೆ ನೋಡ್ಬಿಟ್ಟಿದ್ದೀನಿ. ಅಕ್ರಮವಾಗಿ ಹಿಂದೂಗಳು ಮನೆ ಕಟ್ಟಿದಾಗ, ಹಿಂದೂಗಳ ಮನೆಗಳನ್ನ ನೆಲಸಮವನ್ನ ಮಾಡಿದಾಗ ಯಾವನಾರು ಒಬ್ಬ ಹಿಂದೂ ಸಂಘಟನೆಗಳು ಬಂದು ಪ್ರತಿಭಟನೆಗಳನ್ನ ಮಾಡಿದ್ರ, ಹೋರಾಟಗಳನ್ನ ಮಾಡಿದ್ರ, ಅಥವಾ ದೊಡ್ಡದಾಗಿ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿ ಹೇಳಿಕೆಗಳನ್ನ ನೀಡಿದ್ರ? ಯಾವ ಒಂದು ಹಿಂದೂ ಸಂಘಟನೆಗಳು ಬರಲಿಲ್ಲ, ಬೆಂಬಲವನ್ನ ಕೊಡ್ಲಿಲ್ಲ. ಯಾಕಂದ್ರೆ ಅದು ಅಕ್ರಮ ಅಂತ ಎಲ್ಲವನಿಗೂ ಗೊತ್ತಿತ್ತು. ಸಕ್ರ ಸಕ್ರಮ ಅಲ್ಲ ಅಕ್ರಮ ಅಂತ. ಕನ್ನಡಿಗರು ಬೇರೆ ಬೇರೆ ರಾಜ್ಯಗಳಲ್ಲಿ ಅದೆಷ್ಟು ಮನೆಗಳನ್ನ ಕಳ್ಕೊಂಡಿಲ್ಲ ತೋರಿಸ್ಲಾ? ಮುಂಬೈನಲ್ಲಿ ಅದೆಷ್ಟು ಅದೆಷ್ಟು ಕಳ್ಕೊಂಡಿದ್ದಾರೆ ಅಂತ, ತಮಿಳ್ನಾಡಲ್ಲಿ ಕಳ್ಕೊಂಡಿರೋ ತೋರಿಸ್ಲಾ? ಕೇರಳದಲ್ಲೇ ತೋರಿಸ್ಲಾ? ನಾನು ನನ್ನ ಹತ್ರ ಎಲ್ಲ ಡಾಟಾಗಳಿದ್ದೆ. ಯಾಕೆ ಅಂತಂದ್ರೆ ಅವರು ಅಕ್ರಮವಾಗಿ ಮನೆಗಳನ್ನ ಕಟ್ಕೊಂಡಿದ್ರು. ಅಕ್ರಮವಾಗಿ ಮನೆ ಕಟ್ಟಿದ್ಮೇಲೆ ಅದು ಕಾನೂನು ಬಾಹಿರ, ಅದು ನೆಲಸಮವನ್ನ ಮಾಡಿದ್ದಾರೆ. ಅಕ್ರಮವಾಗಿ ಕನ್ನಡಿಗರ ಮನೆಯನ್ನ ನೆಲಸಮವನ್ನ ಮಾಡಿದಾಗ ಯಾವೊಬ್ಬ ಕನ್ನಡ ಸಂಘಟನೆಗಳು ಹೋಗ್ಬಿಟ್ಟು ಪ್ರತಿಭಟನೆಯನ್ನ ಮಾಡಲಿಲ್ಲ, ಹೋರಾಟಗಳನ್ನ ಮಾಡಲಿಲ್ಲ. ಕಾರಣ ಅದು ಅಕ್ರಮ ಮನೆಗಳು ಅಂತ ಎಲ್ಲವನ್ನೊಬ್ಬನಿಗೂ ತುಂಬಾ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಹೀಗೆ ಕನ್ನಡಿಗರ ಪರವಾಗಿ, ಹಿಂದೂಗಳ ಪರವಾಗಿ ಯಾವೊಬ್ಬ ಎಂ ಎಲ್ ಎನೂ ಬರಲಿಲ್ಲ, ಯಾವೊಬ್ಬ ಎಂ ಪಿಗಳು ಬರೋದಿಲ್ಲ.
ಎಲ್ಲರ ಮುಂದೆ ಹೇಳಿಕೆಗಳನ್ನ ನೀಡೋದಿಲ್ಲ, ಅವರ ಬೆಂಬಲವನ್ನು ಕೊಡೋದಿಲ್ಲ. ಏ ಇನ್ನು ಮೂರ್ನಾಲ್ಕು ದಿನದಲ್ಲಿ ನಿಮ್ಗೆಲ್ಲ ಮನೆಯನ್ನ ಕಟ್ಕೊಟ್ಬಿಡ್ತೀನಿ ಅಂತ ಹೇಳೋದಿಲ್ಲ, ಅಥವಾ ಪರಿಹಾರ ಕೊಡ್ತೀನಿ ಅಂತ ಹೇಳೋದಿಲ್ಲ. ಯಾವನಾರು ಒಬ್ಬ ಹೇಳ್ತಾನ? ಯಾವನ್ ಹೇಳೋದಿಲ್ಲ. ಆ ಇವತ್ತು ನೋಡ್ರಿ, ಇನ್ನು ಆಗಿ ನಾಲ್ಕು ದಿನ ಆಗಿಲ್ಲ, ಅಲ್ಲೇನೆ ಮನೆಗಳನ್ನ ಘೋಷಣೆಯನ್ನ ಮಾಡಿಬಿಟ್ಟಿದ್ದಾರೆ. ಅದು ಯಾರ್ದು? ನಮ್ಮದೇ ತೆರಿಗೆ ಹಣದಲ್ಲಿ, ನಮ್ಮದೇ ತೆರಿಗೆ ಹಣದಲ್ಲಿ ಇವ್ರುಗಳು ಮನೆಯನ್ನ ಕಟ್ಕೊಟ್ಟು ಇವ್ರು ಉದ್ಘಾಟನೆಯನ್ನ ಮಾಡಿ ಇವ್ರು ವೋಟ್ ಬ್ಯಾಂಕ್ ಅನ್ನ ಭದ್ರವನ್ನ ಮಾಡ್ಕೊಳ್ಳೋದು. ಇದ್ಯಾವ ಸೀಮೆ ನ್ಯಾಯ ನ್ಯಾಯನ್ರಿ ಇದು? ಇದು ನ್ಯಾಯ ಅಂತ ಒಪ್ಕೊ ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಾ? ಇಲ್ಲಿ ಕ್ಲಿಯರ್ ಕಾಣಿಸ್ತಾ ಇದೆ. ರಾಜ್ಯದ ಜನತೆ ಸರಿಯಾಗಿ ಅರ್ಥವನ್ನ ಮಾಡ್ಕೊಳ್ಳಿ. ಇದೊಂದು ಪ್ರೀ ಪ್ಲಾನ್ ಪ್ಲಾನ್ ಮಾಡಿದ್ದಾರೆ ಮೊದ್ಲೇನೆ. ನೀವು ರಾತ್ರೋರಾತ್ರಿ ಹೋಗಿ ಶೆಡ್ ಹಾಕೊಳ್ಳಿ, ನಾವು ರಾತ್ರೋರಾತ್ರಿ ಬಂದ್ಬಿಟ್ಟು ನಿಮ್ದು ಮನೆಗಳನ್ನೆಲ್ಲ ಕೆಡುತ್ತೀವಿ, ರಾತ್ರೋರಾತ್ರಿ ನಿಮ್ಗೆಲ್ಲ ಮನೆಗಳನ್ನ ನಿರ್ಮಿಸ್ಕೊಡ್ತೀವಿ. ಈ ರೀತಿಯಾದಂತಹ ಐಡಿಯಾ ಇರಬೇಕು ತಮ್ಮ ವೋಟ್ ಬ್ಯಾಂಕ್ ಅನ್ನ ಭದ್ರವನ್ನ ಮಾಡ್ಕೊಳ್ಳೋದಕ್ಕೆ. ಏನಾದ್ರೂ ರಾಜ್ಯದಲ್ಲಿ ಎಸ್ ಐ ಆರ್ ಏನಾದ್ರೂ ಬಂದು ಅಕ್ರಮ ವಲಸಿಗರನ್ನೆಲ್ಲ ಏನಾದ್ರು ಒದ್ದು ಹೊರಗಡೆ ಹಾಕ್ಬಿಟ್ರೆ ನಮ್ಮ ವೋಟ್ ಬ್ಯಾಂಕ್ ಹೊರಟೋಗ್ಬಿಡುತ್ತಲ್ಲ, ಅವಾಗ ನಾವೇನ್ ಮಾಡೋದು? ವೋಟ್ ಬ್ಯಾಂಕ್ ಆಗಿ ನಮ್ಗೆ ವೋಟ್ ಹಾಕೋದೇ ಅವರು. ಆ ವೋಟ್ ಬ್ಯಾಂಕ್ ಅನ್ನ ಭದ್ರಗೊಳಿಸ್ಕೊಳ್ಳುವಂತಹ ಉದ್ದೇಶದಿಂದ ಯಾರೆಲ್ಲ ಅಕ್ರಮ ವಲಸಿಗರಿದ್ದಾರೆ, ರೋಹಿಂಗ್ಯಗಳಾಗಿರ್ಬೇಕು, ಬಾಂಗ್ಲಾ ವಲಸಿಗರಾಗಿರ್ಬೇಕು, ಬೇರೆ ಯಾರೆಲ್ಲ ನಮ್ಮ ರಾಜ್ಯದಲ್ಲಿ ಬಂದು ನಿಲ್ಸಿದ್ದಾರೆ ಅಂಥವ್ರಿಗೆಲ್ಲ ಸಕ್ರಮವಾಗಿ ಮನೆಗಳನ್ನ ನಿರ್ಮಿಸ್ಕೊಟ್ಬಿಟ್ಟು ಅವ್ರನ್ನ ಕಾನೂನಿನ ಒಳಗಡೆ ತಂದ್ಬಿಡೋದು, ಅಂದ್ರೆ ಸಕ್ರಮವಾಗಿ ಗೊಳಿಸ್ಬಿಡೋದು. ಯಾವನಾರು ಬಂದು ಕೇಳಿದ್ರೆ ಹೇಳ್ತಾರೆ, ಏ ನೋಡಯ್ಯ ಇಲ್ಲಿ ನನಗೆ ಸರ್ಕಾರದಿಂದನೇ ಮನೆ ಕೊಟ್ಟಿದ್ದಾರೆ, ನೀನ್ ಯಾವನ ಬಂದು ಕೇಳೋದಕ್ಕೆ ಅಂತ ಹೇಳ್ತಾರೆ. ಅವಾಗ ಯಾರು ಪ್ರಶ್ನೆ ಮಾಡೋದಕ್ಕಾಗುತ್ತಾ? ನೋಡಿ ಇಲ್ಲಿ ನನ್ನ ಗೌರ್ಮೆಂಟಿಂದಾನೇ ಮನೆ ಕೊಟ್ಟಿರೋದು, ನೀನ್ ಯಾವನ್ ಕೇಳೋದಕ್ಕೆ ಹೋಗಲಿ ಅಂತಾರೆ. ಇವತ್ತಿನ ದಿನ ನಮ್ಮ ತೆರಿಗೆ ಹಣದಲ್ಲಿ ಅವ್ರಿಗೆಲ್ಲ ಸಕ್ರಮವಾಗಿ ಮನೆಗಳನ್ನ ನಿರ್ಮಿಸ್ಕೊಡಿ ಅಕ್ರಮ ವಲಸಿಗರಿಗೆ. ನಾಳೆ ದಿನ ಅವ್ರುಗಳೇ ಬೂಟ್ ಬೂಟ್ ತೆಗೆದುಕೊಂಡು ಒಡೆದು ಕಳಿಸ್ತಾರೆ ನಿಮ್ಮನ್ನ. ನಮ್ಮದೇ ಅನ್ನ ತಿಂದು ನಮ್ಮ ಮನೆಗಳ ಮೇಲೆ ಕಲ್ಲು ಹಾಕಂತವ್ರು ಇವ್ರು ಬಿಡ್ತಾರಾ? ಹೋಗ್ ಕೇಳ್ರಿ, ಅದೆಷ್ಟೋ ಮನೆಗಳು ಕಳ್ಕೊಂಡಿದ್ದೀರಾ ನೀವು. ಉತ್ತರ ಕರ್ನಾಟಕದವರು ಬೆಂಗಳೂರು ಕೆಲಸ ಮಾಡೋದಕ್ಕೆ ಬರ್ತಿರಲ್ಲ ನೀವು, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಯಾಕ್ರಿ ಸುಮ್ಮನೆ ಹೋಗೋಕ್ ಸಾಯ್ತೀರಾ? ಯಾವ್ದೋ ಒಂದು ಖಾಲಿ ಜಾಗ, ಸರ್ಕಾರಿ ಜಾಗವನ್ನು ನೋಡ್ಬಿಟ್ಟು ರಾತ್ರಿ ರಾತ್ರಿ ಒಂದೆರಡು ಶೆಡ್ಗಳು ನಿರ್ಮಿಸ್ಕೊಂಡ್ಬಿಟ್ರಿ ಎಲ್ಲ ಒಂದಷ್ಟು ಜನ ಸೇರ್ಕೊಂಡು. ಏನಾದ್ರು ಬಂದು ಕೆಡವುದ್ರೆ ಹೇಳಿ ನಮಗೂ ಉಚಿತವಾಗಿ ಮನೆಗಳನ್ನ ಕೊಡಿ ಅಂತ. ಕೊಡ್ತಾರಾ? ಯಾವನು ಕೊಡೋದಿಲ್ಲ. ಇಂಥವಕ್ಕೆಲ್ಲ ಬೆಂಬಲವನ್ನು ನೀಡ್ತೀರಾ. ಈಗಲಾದ್ರೂ ತಲೆನಲ್ಲಿ ಒಂದು ಸ್ವಲ್ಪ ಯೋಚನೆ, ತಲೆನಲ್ಲಿ ಒಂದು ಸ್ವಲ್ಪ ಏನಾದ್ರೂ ಬುದ್ಧಿ ಇದ್ರೆ ಅರ್ಥವನ್ನ ಮಾಡ್ಕೊಳ್ಳಿ. ಮತದಾರರು ಮನೆಯಲ್ಲಿರುವಂತಹ ಮತವನ್ನ ಮಾಡ್ ಮಾರ್ಕೊಳ್ಳೋದನ್ನು ಒಂದೇ, ಮನೆಯಲ್ಲಿರುವಂತಹ ಹೆಣ್ಣು ಮಗಳನ್ನ ಮಾರ್ಕೊಳ್ಳೋದು ಒಂದೇನೆ. ನಾವು ಒಂದು ಹೆಣ್ಣನ್ನ ತಾಯಿಯ ಸಮಾನವಾಗಿ ನೋಡ್ತೀವಿ, ಭಾರತ ಮಾತೆ ಅಂತ ಕರಿತೀವಿ, ಕರ್ನಾಟಕ ಮಾತೆ ಅಂತ ಕರಿತೀವಿ. ನಾವು ನಮ್ಮ ತಾಯಿಯನ್ನು ಹೇಗೆ ನೋಡ್ತೀವಿ ಆ ರೀತಿಯಾಗಿ ನಮ್ಮ ರಾಜ್ಯವನ್ನ ನೋಡಬೇಕು, ನಮ್ಮ ದೇಶವನ್ನ ನೋಡಬೇಕು. ಓಟ್ಗೋಸ್ಕರ ಓಟ್ಗೋಸ್ಕರ ಯಪ್ಪ ಎಂತೆಂಥ ಕೆಲಸಗಳು ಇಳಿದು ಬಿಟ್ಟಿದ್ದಾರೆ ರಾಜಕಾರಣಿಗಳು. ಅಸಹ್ಯ ಅಸಹ್ಯ ಅನ್ಸುತ್ತೆ ನಿಜವಾಗ್ಲೂ ಇಂತಹ ರಾಜಕಾರಣಿಗಳನ್ನ ನೋಡ್ತಾ ಇದ್ರೆ. ನನಗೆ ರಾಜಕಾರಣಿಗಳನ್ನ ನೋಡಿದಾಗ ಅಸಹ್ಯ ಅನಿಸ್ತಿರೋದಿಲ್ಲ. ಈ ಮತದಾರರಿದ್ದಾರಲ್ಲ, ಅದರಲ್ಲೂ ಸೋ ಕಾಲ್ಡ್ ಸ್ವಯಂ ಘೋಷಿತ ಸಂವಿಧಾನ ರಕ್ಷಕರುಗಳು, ಅಯ್ಯಯ್ಯಯ್ಯಯ್ಯೋ, ಅಲ್ಲಿ ಯಾವುದೋ ಒಂದು ಬಾವುಟ ಕಟ್ಕೊಂಡೋದ್ರು ಅಂತ ಅಂದ್ಬಿಟ್ಟು ಉಗ್ರವಾದ ಪ್ರತಿಭಟನೆಗಳನ್ನ ನಡೆಸ್ಬಿಡ್ತಾರೆ, ಕನ್ನಡಿಗರ ಮೇಲೆ ದಾಳಿ ಅಂತ. ಈಗೇನ್ ಪಕ್ಕದ ರಾಜ್ಯದವ್ರು ಇನ್ನೇನ್ ಮಾಡ್ತಾ ಇರೋದು? ಕುಂಟೆ ಬಿಲೆ ಆಡ್ತಿದಾರಾ? ಕುಂಟೆ ಬಿಲೆ ಆಡ್ತಿರ್ಬೇಕು. ಹೈಕಮಾಂಡ್ ಹೆಂಗ್ ಹೇಳುತ್ತೆ ಅದನ್ನ ಕೇಳ ಹಂಗ್ ಕೇಳೋದು. ಬಿಜೆಪಿಯವ್ರಿಗೆ ಹೇಳೋದು ಏನಂತ, ಏ ಉತ್ತರ ಭಾರತದ ಗುಲಾಮರು ಅಂತ. ಈಗ ಇವ್ರೇನ್ ಮಾಡ್ತಾವ್ರೆ? ಗುಲಾಮಗಿರಿ ಮಾಡ್ತಾ ಇಲ್ಲ. ಹೇ, ಏನೋ ಅರ್ಥವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ದಯಮಾಡಿ ಹೆಣ್ಣಿನ ಬಗ್ಗೆ ಮಾತನಾಡಿರೋದಕ್ಕೆ ನಿಮ್ಮೆಲ್ಲರಲ್ಲೂ ಕ್ಷಮೆ ಇರಲಿ. ನಮ್ಮ ರಾಜಕಾರಣಿಗಳಿಗೆ ಹಾಗೆ ಈ ನಮ್ಮ ರಾಜ್ಯದ ಜನತೆಗೆ ಬೇರೆ ರೀತಿಯಾಗಿ ನನ್ನ ಅರ್ಥವನ್ನ ಮಾಡಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಒಂದು ಹೆಣ್ಣಿನ ವಿಚಾರವನ್ನ ತಂದು ಹೇಳಲೇಬೇಕಾಗುವಂತ ಅವಶ್ಯಕತೆ ಇತ್ತು, ಹಾಗಾಗಿ ಹೇಳ್ದೆ ಅಂತ ಹೇಳ್ತಾ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಕೇಳ್ತಾ, ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.